ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತ ಹಾವೇರಿಗೆ ಬಂದ್ಬಿಟ್ಟೇವ್ರಿ. ಹಾವೇರಿಗೆ ಬಂದ್ಮೇಲೆ ಒಂದು ಸ್ಪೆಷಾಲಿಟಿ ಏನಂದ್ರ ಹಾವೇರಿ ಜನನಾಯಕ ಅಂತಂದ ಹಳೆಯದಾದಂತ ಹೋರಿ. ಆದ್ರ ಹೋರಿ ಹಳೇದ, ಅದ್ರ ಇತಿಹಾಸ ಹಳೇದಲ್ಲ. ಯಾಕಂದ್ರ ಹೋರಿ ಹಬ್ಬದಾಗ ತನ್ನದೇ ಆದಂತ ಒಂದು ಗತ್ತು ಗಾಂಭೀರ್ಯವನ್ನ ಸೃಷ್ಟಿಸಿಕೊಂಡಂತ ಅಂದ್ರ ನಮ್ಮ ಹಾವೇರಿ ಜನನಾಯಕ. ಇವತ್ತ ಆ ಹೋರಿ ನೋಡಾಕಂದ್ರ ನಾವ್ ಬಂದೇವಿ. ಆ ಹೋರಿ ನೋಡಿದ ಮೇಲೆ ಏನ್ರಿ ಏನೋ ಒಂಥರ ಖುಷಿನ ಆಗ್ಬಿಡ್ತೀವಿ ಇವತ್ತು. ಯಾಕಂದ್ರ ಅದಷ್ಟೇ ಹಳೆ ಹೋರಿ ಆದ್ರ ಒಳ್ಳೆ ಚೆನ್ನಾಗಿ ಮೇಯಿಸಿದಾರ, ಒಳ್ಳೆ ಚಂದ ಇಟ್ಕೊಂಡಿದಾರ ಹೋರಿನ. ಅದನ್ನ ನೋಡಿ ಭಾರಿ ಖುಷಿ ಅನಿಸ್ತ. ಇವತ್ತ ಹಾವೇರಿ ಜನನಾಯಕ ನಮ್ಮ ಮಂತ್ರ ಇದ್ದಾನ, ಅವನ ಬಗ್ಗೆ ಒಂದ್ ಸ್ವಲ್ಪ ಅವರ ಅಭಿಪ್ರಾಯನ ಒಂದ್ ಸ್ವಲ್ಪ ಇಲ್ಲೇ ಕೇಳನ್ರಿ ಅಂತ. ಅಣ್ಣ, ನಿಮ್ಮ ಈ ಜನನಾಯಕ ಏನ್ ಹೋರಿ ಐತಲ್ಲ ಅಣ್ಣ, ಸರಿ ಸುಮಾರು ಎಷ್ಟು ವರ್ಷ ಆತನ ನಿಮ್ ಜೊತೆ ಇದ್ದ?
ಈ ಊರಿ ನಮ್ ಜೊತೆ ಇದ್ದ 12 ವರ್ಷ ಆಯ್ತು ನಾವು.
12 ವರ್ಷ ಅಣ್ಣ.
12 ವರ್ಷ ಆಯ್ತು.
12 ವರ್ಷಗಳಿಂದ ಹಬ್ಬ ಮಾಡ್ಕೊಂತ ಬಂದಾನ.
ಇಲ್ಲ ಅಣ್ಣ, ಹಬ್ಬ ಮಾಡಾಕತ್ತು ಒಂದ್ 8 ವರ್ಷ ಆಯ್ತಣ್ಣ ನಾವು. ಅದ್ರಾಗ ಟಾಪ್ ಹಬ್ಬ ಮಾಡತ್ ಒಂದ್ 4 ವರ್ಷ ಆಯ್ತಣ್ಣ ಊರಿ.
4 ವರ್ಷ. ಅದಕ್ಕಿಂತ ಮುಂಚೆ ಹಬ್ಬ ಮಾಡ್ತಿದ್ದ?
ಮಾಡ್ತಿತ್ತಣ್ಣ, ಆದ್ರ ಆ ಮಟ್ಟಿಗೆ ಹೆಸರು ಮಾಡಿದ್ದಿಲ್ಲ, ಆ ಮಟ್ಟಿಗೆ ಜನಕ್ಕೂ ಗೊತ್ತಿದ್ದಿದ್ದಿಲ್ಲ. ಈಗ ಒಂದ್ 4 ವರ್ಷದಿಂದ ಒಳ್ಳೆ ಹೆಸರು ಜನನಾಯಕ ಅಂದ್ರ ಮಂದಿ ಗೊತ್ತ ಹಿಡಿಬೇಕು, ಆ ಲೆಕ್ಕಕ್ಕೆ ನಮ್ಗೆ ಹೆಸರು ಮಾಡಿಕೊಟ್ರು.
ನಿಮ್ ಜನನಾಯಕ ಹಾವೇರಿ ಜನನಾಯಕ ಅಂತ ಹೊಸ ಈಗ ಈ ಜನನಾಯಕ ಏನ್ ಅದಾನಲ್ಲ, ಈಗ ಅವಾಗ ಹಬ್ಬ ಮಾಡ್ತಿದ್ರ ಅಂದ್ರ ನಾನು ಅವಾಗ ಅದ್ರ ಫೀಲ್ ಏನ್ ಅನ್ಸುತ್ತಣ್ಣ ನಿಮ್ಗ?
ಹೌದಣ್ಣ, ಹೆಸರು ಮಾಡಿಕೊಟ್ರು.
ನಾವ್ ಹಿಂಗ್ ಊರಿ ಕಟ್ಟಿವಿ ಹಬ್ಬ ಮಾಡ್ತೀವಿ.
ಇದನ್ನ ತೊಂಬಂದಾಗ ಬಾಡದ ಹಬ್ಬಕ್ಕಂತ ಹಾಕಿದ್ವಿ ಅಣ್ಣ. ಇದನ್ನ ಬಾಡದಾಗ ರನ್ನಿಂಗ್ ನೋಡಿ ಹಾವೇರಿ ಜನ ಕೇಳಾರ, ಯಾರ್ದಿದ್ ಹೋರಿ ಎಲ್ಲಿಂದ ತಂದಾರ ಅಂತ ಹೇಳಿ. ಹೊಳ್ಳಿ ಸಾತೇನಹಳ್ಳಿಯಾಗು ಫಸ್ಟ್ ಬಹುಮಾನ ಮಾಡ್ತಾಣ. ಈಗೇನ್ ಗಾಂಧಿನಗರ ಸೂಪರ್ ಐತಲ್ಲ ಅಣ್ಣ, ಹಿರೇಬಸರ್ ಮಹಾತ್ಮ ಅಂತಿತ್ತು, ಅವತ್ ಬಂಪರ್ ಆಯ್ತ ಹೋರಿಗೆ. ಆ ಹೋರಿ ಆ ಹೋರಿ ಬಂಪರ್ ಆದ ದಿನ ಇದು ಫಸ್ಟ್ ಬಹುಮಾನ ತಗೊಂತಾಣ ಅಲ್ಲಿ. ಅವಾಗ ಮಾಡ್ತ ಅದಾಗಿ ನಿಲ್ಸಿದ್ದು ಹೊಳ್ಳಿ ಹಬ್ಬ ಮಾಡ್ಲಿಲ್ಲ ನಾ. ಇದು ಪಾಟೀಲಿ ಅದು ಎಲ್ಲಾ ಬಾಳ ಫೀಲ್ ಮಾಡ್ತ ಹಬ್ಬನ. ಏನೋ ನಮ್ಗೂ ಒಂಥರ ಫೀಲ್ ಆಗಾಕತ್ತ, ಏನಪ್ಪಾ ತಮ್ಮಂದಿ ಹಿಂಗ್ ಮಾಡಾಕತ್ತ ಅನ್ನಂಗ ಒಂಥರ ಬೇಜಾರಾಯ್ತು. ಹೊಳ್ಳಿ ಜೂಲಾಗಿಲ್ಲ ಡೆಕೋರೇಷನ್ ಚೇಂಜ್ ಮಾಡಿ ಹೊಳ್ಳಿ ಮತ್ತೆ ನಾವು ಬಿಡ್ಲಿಲ್ಲ ಅಣ್ಣ. ಅದನ್ನ 10 ಸತ ಹಿಡಿದ್ರು ಹೊಳ್ಳಿ ಹಬ್ಬ ಮಾಡಬೇಕು ಅನ್ನೋ ಛಲದಿಂದ ನಾವು ಮತ್ತು ಮಾಡ್ತೈತಿ ಅನ್ನೋ ಒಂದು ಭರವಸೆ ಇಟ್ಕೊಂಡ್ ಹಾಕಿದ್ವಿ. ಆ ಭರವಸೆನ ಇವತ್ ನಮಗ್ ಬೆಳಕಾಗಿ ನಿಂತೈತಣ್ಣ.
ನಮ್ ಜನನಾಯಕ ಬೆಳಕಾಗಿ ನಿಂತ್ಕೊಂಡ.
ಇವತ್ತು ಬೆಳಕಾಗಿ ನಿಂತೈತಿ ನಮ್ಗ ಅದ.
ಈಗ ಆಗಿಂದಿಲ್ಲಣ್ಣ, ಅವಾಗ ಹಬ್ಬ ಮಾಡ್ಲಾರ್ಕ ನಿಮ್ಗ ನೋಡ ನಾವ್ ಇಂತ ಹೋರಿ ಕಟ್ಟಿದ್ವಿ. ಸಾಮಾನ್ಯವಾಗಿ ಬಸವಣ್ಣ ಎನಿ ಟೈಮ್ ಟಾಪ್ ಹಬ್ಬ ಮಾಡಕ್ ಆಗಲ್ಲ, ಯಾಕಂದ್ರ ಅದು ಹೊಂದ್ಕೊಳಕ್ ಒಂದ್ ಟೈಮ್ ಬೇಕಾಗಿರ್ತದೆ. ಆತರ ಅಣ್ಣ ಈಗ ಜನನಾಯಕ ಟಾಪ್ ಹಬ್ಬ ಮಾಡಾಕಂತ ಆ ಫೀಲ್ ಏನ್ ಅನ್ಸ್ತಣ್ಣ ನಿಮಗೆ?
ಅಣ್ಣ ನಮ್ಗ ಅವತ್ತಿನ ಫೀಲ್ ಅಂದ್ರೆ ಇದು ಫಸ್ಟ್ ಹಬ್ಬ ಅಣ್ಣ, ಬುಲೆಟ್ ಮಂಜಣ್ಣರ್ ಇಟ್ಟಿದ್ರಣ್ಣ ಹುಲಿಗಿನ ಕೊಪ್ಪದಲ್ಲಿ ಹಬ್ಬನ. ಅವತ್ತ ನಾವು ಇದ್ರ ಮೇಲೆ ಭರವಸೆನೇ ಇದ್ದಿದ್ದಿಲ್ಲ ಅಣ್ಣ. ನಾವೊಂದು ಆಕಳ ತಗೊಂಬಂದಿದ್ವಿ ಹಬ್ಬದ್ದು, ಆ ಆಕಳ ಹಾಕಿದ್ವಿ. ಆ ಹಬ್ಬದಲ್ಲಿ ಅದು 4 ರೌಂಡ್ ಹೆವಿ ಸ್ಪೀಡ್ ಅಣ್ಣ, ನಂಬಿಕೆನೇ ಇದ್ದಿದ್ದಿಲ್ಲ ಹಬ್ಬ ಮಾಡ್ತೈತನ್ನ ಅಂತ. ಹೋರಿ ನಮ್ಮ ನಾವು ಹೆಸರು ಉಳಿಸಿ ಅದ ಹಬ್ಬದಾಗ ಬಂಪರ್ ಹೊಡಿತಾನ ಹೋರಿ.
ಒಂದನೇ ಹಬ್ಬದಾಗನ ಹೊಸ ಡೆಕೋರೇಷನ್ ಮಾಡಿ ಒಂದ ಹಬ್ಬಕ್ಕೆ ಹಾಕಿದ್ವಿ, ಅವತ್ತ ಬಂಪರ್ ಹೊಡಿತಾನ ಹೋರಿ.
ಬಂಪರ್ ಹೊಡಿತಾನ.
ಅಲ್ಲಿಂದ ನಮಗ ಒಂದು ಏನ ಇದಕ್ಕಿಂತ ಹೆಚ್ಚಾಗಿ ಬಿಡ್ತಾನ. ಕೋಟಿ ಕೊಡ್ತೇವೆ ಅಂದ್ರೆ ಸಿಗಲ್ಲ ಅಂತ ಖುಷಿ ಈ ಹೋರ್ಯಾಗ ಅವತ್ ಕಂಡ್ಬಿಟ್ವಿ ನಾವು. ಒಳ್ಳೆ ಅದಾದ್ಮೇಲೆ ಅಣ್ಣ ಇದಕ್ಕ ಹಾಕದಾಗ ನಮಗ ಇದು ಏನ ಒಂದ್ ಹಬ್ಬನೂ ಕಮ್ಮಿ ಮಾಡ್ಲಿಲ್ಲ. ಅಲ್ಲಿಂದ ಎಲ್ಲಿ ಹಾಕಿದ್ರು, ಹುಲಿನ ಕೊಪ್ಪಕ್ಕೆ ಏನ್ ಹಾಕಿದ್ವಿಲ್ಲ ಅಣ್ಣ, ಅಲ್ಲಿಂದ ಎಲ್ಲಿ ಹಾಕಿದ್ರು ಒಂದ್ ನೂಲು ಕಮ್ಮಿ ಮಾಡ್ಲಿಲ್ಲ. ರನ್ನಿಂಗ್ ಇನ್ನು ಹೆಚ್ಚಿಗೆ ಮಾಡೋದು ಕಮ್ಮಿ ಆಗ್ಲಿಲ್ಲ ಅಣ್ಣ. ಭಾರಿ ಸ್ಪೀಡ್ ಅವತ್ತು ಬಂದ್ ಅವತ್ತ ಅಣ್ಣ ನಮ್ಮ ಅಭಿಮಾನಿಗಳಿಗೆಲ್ಲ ಮನಸ್ ಮುಟ್ಟಂಗ ಹಬ್ಬ ಮಾಡಿಬಿಡ್ತವ್ರಿ.
ಈಗ ನಾ ಈಗ ಹಬ್ಬಕ್ಕೆ ಹೋಗಿರ್ತೀರಿ, ಹಬ್ಬಕ್ಕೆ ಹೋದಾಗ ನಮ್ಮ ಜನನಾಯಕನ ಅನೌನ್ಸ್ಮೆಂಟ್ ಆದಾಗ, ನಮ್ಮ ಜನನಾಯಕ ಪಾಳ್ಯಕ್ ನಿಂತಾಗ, ಇನ್ನೇನು ಸದ್ಯದಲ್ಲಿ ನಮ್ಮ ಜನನಾಯಕ ಬರ್ತಾನಂತಂದ್ ಅಭಿಮಾನಿಗಳು ಕಾಯ್ತಿರ್ತಾರಲ್ಲ, ಅವಾಗಿನ ಸಿಚುವೇಶನ್, ಅಭಿಮಾನಿಗಳ ನೋಡಂತರ ಸಿಚುವೇಶನ್ ಅದನ್ನ ಕಣ್ ತುಂಬ್ಕೊಂತಿರ್ತಾರಲ್ಲ, ಅವಾಗ ಏನ್ ಅನ್ಸುತ್ತಲ್ಲ ಫೀಲ್ ನಿಮ್ಗೆ ಅಭಿಮಾನಿಗಳು?
ಅದನ್ನ ನೋಡ್ಬಿಟ್ರೆ ನಮಗ್ ಮಾತಾ ಬರಂಗಿಲ್ಲ ಅಣ್ಣ. ಒಂದ್ ತರ ಹೆತ್ತ ತಾಯಿ ಮಕ್ಳು ಬರೋದ್ ಕಾಯ್ತಿರ್ತಾಳಣ್ಣ ಹೊತ್ತಾದಾಗ, ಆ ಟೈಪ್ ಹೊರಗ್ ನಿಂತ ಈಗ ಬರ್ತೈತಿ, ಇನ್ನ 5 ನಿಮಿಷಕ್ ಬರ್ತೈತಿ ಅಂತ ಹೇಳಿ ಹುಡ್ರು ಕಾಯ್ತಿರ್ತಾವ. ಆ ಫೀಲ ಬೇರೆ ಅಣ್ಣ.
ಈಗ ನಮ್ ಜನನಾಯಕ ಏನ್ ಅದಾನಲ್ಲ, ತನ್ನದೇ ಆದಂತ ಹೋರಿ ಫೀಲ್ಡ್ನ್ಯಾಗ ಅತಿ ಹೆಚ್ಚು ಅಭಿಮಾನಿಗಳ ಒಡೆಯ ಅಂತ ಕರ್ಸ್ಕೊಂಡಾನ. ಯಾಕಂದ್ರ ಜನನಾಯಕ ತನಗಾದಂತ ನೋವನ್ನ ಲೆಕ್ಕಿಸದೆ ಅಭಿಮಾನಿಗೋಸ್ಕರ ಹಬ್ಬ ಮಾಡ್ದಂತ ವೀರ. ಈಗ ನಮ್ ಜನನಾಯಕ ನಿಮ್ಮಂತರ ಇದಾರಣ, ನಿಮ್ಮಂತರ ಇರೋದಕ್ಕ ಈಗ ಮುತ್ತಿನಂತ ಹೋರಿ ಕಟ್ಟ್ರಣ್ಣ ನೀವು. ಇದಕ್ಕೆ ಏನ್ ಖುಷಿ ಅನಿಸ್ತೈತಣ್ಣ? ಅದ್ರ ಬಗ್ಗೆ ವರ್ಣಿಸಕರ ಏನ್ ಹಂಗ ಅನಿಸ್ತೈತೆ?
ಇದ್ರ ಬಗ್ಗೆ ವರ್ಣಿಸಾಕ್ ನಮಗ್ ಪದಾನ ಇಲ್ಲ ಅಣ್ಣ.
ಪ್ರಧಾನ ಇಲ್ಲ.
ಈ ಹೋರಿ ಬಗ್ಗೆ ಹೇಳ್ಬೇಕಂದ್ರ ಅಣ್ಣ, ಮನೆಯಲ್ಲಿ ಇದು ನಮ್ಮ ಮನ್ಯಾಗ ಒಂದು ಮಗನ್ಕಿಂತ ಅಂತ ಎಲ್ಲಾರು ಹೇಳ್ತಾರ, ಮಗನ್ಕಿಂತ ಹೆಚ್ಚಿಟ್ಕೊಂಡೇವಣ್ಣ ಇದನ್ನ.
ಹೆಚ್ಚಿಟ್ಕೊಂಡ್ರೆ.
ಇದು ಬರೇ ಹಿಂಗ ಕಾಲಾಗ ಸೆಣಿ ಹಾಕಿದ್ರು ಬಿಡಂಗಿಲ್ಲ ಅಣ್ಣ. ಆಗ ಹುಡ್ರ ಒಬ್ಬ ನಾವ ಮಾಡ್ತೇವ ಅನ್ನಂಗಿಲ್ಲ, ಪ್ರತಿಯೊಂದು ಹುಡ್ರು ಅದಕ್ಕೆ ಏನು ಕಡಿಮೆ ಮಾಡ್ಲಂಗ ಅವ್ರ ಮೈಸ್ತಾರಣ್ಣ. ನಾವ್ ಯಾವಾಗ ಬಂದ್ ರಾತ್ರಿ ನುಚ್ಚಿಟ್ಟೇವಿ ಮಾಡೇವ್ ಅಷ್ಟ ಎಲ್ಲಾ ಪ್ರತಿಯೊಂದ್ ಮಾಡೋದ್ ಬೆಳಗ್ಗಿಂದ ಹುಡ್ರ ಮಾಡ್ತಿರ್ತಾರಣ್ಣ ಅದ್ರದ್ದು.
ಈಗ ನಿಮ್ ಜನನಾಯಕನ ಇಷ್ಟು ವರ್ಷ ಆತ್ ಹಬ್ಬ ಮಾಡಾಕುಂತ, ಸತತವಾಗಿ ಎಷ್ಟು ಪ್ರೈಸ್ ಹೊಡೋಣ ನಿಮ್ ಜನನಾಯಕ?
ಆ ಪ್ರೈಸ್ ನಿನ್ಗೇನ್ ಹುಲಿಂಕೊಪ್ಪ ಹಬ್ಬ ಅಂತ ಹೇಳಿದ್ನಲ್ಲ ಅಣ್ಣ, ಅಲ್ಲಿಂದ ಚಾಲು ಮಾಡಿದ್ದಣ್ಣ. ಬಾಳ ಅಂದ್ರ ಒಂದು ಎರಡ್ ಕಡೆ ಅಷ್ಟ ಫೇಲ್ ಆಗಿರ್ಬೋದಣ್ಣ ಹೋರಿ. ಹೊಳ್ಳಿ ಅದ್ನ ಬಿಟ್ಟಂದ್ರ ನಮಗ್ ಹೋದಲ್ಲೆಲ್ಲ ಬಹುಮಾನ ತಗೊಂಡ ಬಂದೈತಣ್ಣ.
ತಗೊಂಡ ಬಂದಾನ.
ಅನೌನ್ಸ್ಮೆಂಟ್ ಮಾಡಿದವರು ಇನ್ನು ಪ್ರೈಸ್ ಕೊಡ್ಲಾರ್ದವ್ರು ಅದಾರ ಅಣ್ಣ. ಎಲ್ಲಾ ಕಡೆನೂ ಪ್ರೈಸ್ ಆಗೇತಣ್ಣ, ಪ್ರೈಸ್ ಕೊಟ್ಟಿಲ್ಲ ಒಂದೊಂದ್ ಕಡೆ. ನಮ್ಗಣ ಒಂದು ಮೂರ್ ಬೈಕ್ ಕೊಡ್ದತಣ್ಣ ಹೋರಿ. ಹೊಳ್ಳಿ ಬಂಗಾರ ಅಂತೂ ಲೆಕ್ಕಕ್ಕಿಲ್ಲಣ್ಣ. ಎಲ್ಲಿ ಹಾಕಿದ್ರು ಒಂದನೇ ಬಹುಮಾನ ಎರಡನೇ ಬಹುಮಾನ ಇದ್ದಲ್ಲಿ ಬಂಗಾರ ಫಿಕ್ಸ್ ಅಣ್ಣ. ಬಂಗಾರ ಆಮೇಲೆ ಬೆಳ್ಳಿ.
ಅವಾಗ ನಮ್ಮ ಜನನಾಯಕ ಏನ್ ಟಾಪ್ ಹಬ್ಬ ಮಾಡ್ತಿದ್ನಲ್ಲ, ಅವಾಗ ಈಗ ನಮ್ಗೆ ಹೋರಿ ಕೊಡ್ತೀರಾ ಏನಂತ ಹಿಂಗೆಲ್ಲಾ ಕೇಳ್ತಿದ್ರಣ್ಣ.
ನಾ ಇದನ್ನ ನಾನು ಇದ್ರ ಹಬ್ಬದಾಗ ನಮ್ಮ ಮಲ್ನಾಡ್ ಸೈಡ್ ಒಂದ್ ಹಬ್ಬಕ್ಕೆ ಹಾಕಿದ್ವಿ ಸುಮಾರು ವರ್ಷದ ಹಿಂದಿಗ. ಆ ಹಬ್ಬದಲ್ಲಿ ಒಂದನೇ ರೌಂಡ್ ಅಣ್ಣ ಹೋರಿ ಜಂಪ್ ಹೊಡ್ಕೊಂತ ಬಂತು. ಎರಡನೇ ರೌಂಡಿಗೆ ಹೆವಿ ಸ್ಪೀಡ್ ಬಂತು. ತಮಿಳ್ನಾಡಿನವರು ಬಂದು ಅವತ್ತ ವ್ಯಾಪಾರ ಕೇಳಿದ್ರು. ನಾ ಹೋರಿಗೆ ಆಲ್ರೆಡಿ ಸೇಲ್ ಮಾಡಾಕ ಅವ್ರಿಗೆ ರೆಡಿ ಆಗಿದ್ದ.
ಅವತ್ತು ಕಮ್ಮಿ ಕಮ್ಮಿ ಅಂದ್ರು ಅಣ್ಣ 18 ಲಕ್ಷ ರೂಪಾಯಿ, 18 ಲಕ್ಷ ರೂಪಾಯಿ ಅಣ್ಣ ಸುಟ್ಕೇಸ್ನಲ್ಲಿ ಹಿಡ್ಕೊಂಡ್ ಬಂದಿದ್ರು ಅಣ್ಣ.
18 ಲಕ್ಷ ರೂಪಾಯಿ. ಹಾ.
ಇದ್ರಲ್ಲಿ ಎಣಸ್ಗೋ, ಉಳಿದಿದ್ ರೊಕ್ಕ ನೀನು ಇಡು, 18 ಲಕ್ಷ ಎಣಸ್ಕೊಂಡು ಹೋರಿ ಬಿಟ್ಟು ಕೊಡು ಅಂದ್ರು.
ಹ್ಮ್. ಹ್ಮ್.
ಅವತ್ತಣ್ಣ ಆಯ್ತಣ್ಣ ಅಂತೇಳಿ ನಾವು ಹೋಗಿ ಅವ್ರ ಕರ್ಕೊಂಡ್ ಚಾ ಕುಡಿದ್ ಬರೋದ್ರಾಗ ಹುಡ್ರು ಹೋರಿ ಏರ್ಕೊಂಡ್ ಹಾವೇರಿ ಬಂದ್ಬಿಟ್ರು.
ಹ್ಮ್.
ಇಲ್ಲ ಅವತ್ತ ಸೇಲ್ ಆಗಿ ಹೋಗೋ ಹೋರಿ ನಾನು ಹುಡ್ರಿಂದನ ಹೋರಿ ಹೋದಂಗ ಇವತ್ತು.
ಹಾ, ಹಾ. ಹ್ಮ್ ಹ್ಮ್. ಈಗ ನಮ್ ಜನನಾಯಕ ಉಳ್ದಾನ ಅನ್ನೋದಕ್ಕಿನ್ನ ಏನ ಅಭಿಮಾನಿಗಳಿಗೋಸ್ಕರ ಉಳ್ದವ.
ಹೌದಾ?
ಯಾಕಂದ್ರಣ್ಣ ಅಷ್ಟು ವರ್ಷಗಳಿಂದ ಇಷ್ಟು ವರ್ಷಗಳ ಹಳೆಯದಾದ್ರೆ ತನ್ನ ವಯಸ್ಸಾದ್ರೆ ಅಭಿಮಾನಿಗಳಿಗೋಸ್ಕರ ಈಗೂ ಸಣ್ಣ ದೊಡ್ಡ ಹಬ್ಬ ಮಾಡಕ್ ರೆಡಿ ಅಂತ ಜನನಾಯಕ ನಮ್ಮಂತಲದಾನ.
ಮಾಡ್ತಾನ.
ಇವತ್ತೇನ ಆಕಾಶದಾಗ ಸಾವಿರ ಚುಕ್ಕಿ ಇರ್ತಾವಣ, ಹಂಗ ಒಂದ್ ಬೆಳ್ಳಿ ಚುಕ್ಕಿ ಅಂತ ಒಂದ್ ಎಕ್ಸ್ಟ್ರಾ ಇರ್ತೈತೆ ಅಣ್ಣ.
ಹೌದಾ? ಹೌದ.
ಆ ತರ ನಮ್ ಹೋರಿ ಹಬ್ಬದಾಗ ಆತಣ ನಮ್ಮ ಅಭಿಮಾನಿಗಳ ಮನ್ಸ್ನ್ಯಾಗ ನಮ್ ಜನನಾಯಕ ಬೆಳ್ಳಿ ಚುಕ್ಕಿನ.
ಹೌದು.
ಈಗ ನಾ ಈ ಇಂತ ಹೋರಿ ಕಟ್ಟಿರ್ತಣ, ಈ ಫೀಲ್ ಹೆಂಗ ಅನಸ್ತದ ನಾವ್ ಇಂತ ಹೋರಿ ಐತಿ ನಮ್ಮ ಹತ್ರ?
ಇನ್ನು ನಾನು ಕೋಟಿ ಕೊಡ್ತೇನಂದ್ರು ಅಣ್ಣ ಹೊಳ್ಳಿ ಇಂತ ಹೋರಿ ಸಿಗಂಗಿಲ್ಲ ನನಗ.
ಹ್ಮ್.
ಇವ ನಾನು ರೊಕ್ಕ ಎಷ್ಟಾದ್ರೂ ಹಾಕ್ತೇನಿ, ಹೋರಿ ಹುಡುಕ್ರಿ ಜನನಾಯಕನಂತ ಅದೊಂದು ಅದ್ರ ಹೆಸರಿಟ್ಟು ಹಬ್ಬ ಮಾಡೋಣ ಒಂದ್ ಹೋರಿ ನೋಡ್ರಿ ಅಂತ ಇಷ್ಟು ವರ್ಷ ಆತ್ ನಾನು ಹುಡುಕಾತ್ 4 ವರ್ಷ ಆತಣ ಇವತ್ತಿಗೆ.
ಹ್ಮ್. ಹ್ಮ್.
ಇವತ್ತಿಗೆ ಇದ್ರಂತ ಹೋರಿ ಒಂದು ಸಿಗ್ತಾ ಇಲ್ಲ ನಮಗ, ಹೊಳ್ಳಿ ಸಿಗಂಗೂ ಇಲ್ಲ ಅಣ್ಣ.
ಹ್ಮ್.
ಇದ ಒಂದ ಅಪರೂಪದ ಮುತ್ತು ನಮಗ್ ಸಿಕ್ಕಿತ್ತು.
ಇರ್ತಾವಣ.
10 ಹೋರಿ ಕಟ್ಟೇವಣ, ಇದನ್ನ ಬಿಟ್ಟು 3 ಹೋರಿ ಅದಾವ ನಾನು.
ಹಾ.
ಆದ್ರೆ ಇದ್ರಂತ ಹೋರಿ ಹೊಳ್ಳಿ ಕಟ್ಟಾಕ ಆಗಂಗಿಲ್ಲ ಅಣ್ಣ ನನ್ನ ಕೈಲಿ.
ಹ್ಮ್. ಹ್ಮ್ ಹ್ಮ್. ಇದ್ರದ್ದು ಜನನಾಯಕ ಸ್ಪೆಷಾಲಿಟಿ ಏನಣ್ಣ? ಹಬ್ಬಕ್ಕೆ ಹೋದ್ಮೇಲೆ ಸಾಧಾರಣವಾಗಿ ಹೋಗ್ತಾನ ಏನ ಡ್ಯಾಶ್ ಆಗಿ ಹೋಗ್ತಾನ?
ಅಣ್ಣ ಜೂಲ ಹಾಕ ಮಾಟ ಮಾತ್ರ ಅಣ್ಣ, ಈ ಸಣ್ಣ ಹುಡುಗ ಬಂದ್ ಹಿಡಿದ್ರು ಯಾಕ ಅನ್ನಂಗಿಲ್ಲ.
ಹ್ಮ್. ಹಾ.
ಮೈ ಮೇಲೆ ಜೂಲ ಹಾಕಿದ ಮೇಲೆ ಏನೈತಲ್ಲ ಅಣ್ಣ, ಅಲ್ಲಿಗೆ ಹಬ್ಬದ ಗುಂಗು.
ಹ್ಮ್. ಹ್ಮ್.
ಗೇಟ್ ಬಂತು ಹಾರ್ಬೇಕು ಮಾಡ್ಬೇಕು ಇಲ್ಲ ಅಣ್ಣ.
ಹ್ಮ್.
ಗೇಟ್ ತೆಗೆದ್ ನಾವ್ ಒಳಗ್ ಒಯ್ದ್ ಕೈ ಬಿಟ್ಟಾಗ ಓಡ್ತೈತ್ ಹೊರತು ಅಲ್ಲಿವರೆಗೆ ಏನು ರ್ಯಾಶ್ ಮಾಡಲ್ಲ.
ಹ್ಮ್.
ಇದರದ್ದು ಮೈನಸ್ ಪಾಯಿಂಟ್ ಏನಂದ್ರ ಅಣ್ಣ, ಕಮ್ಮಿ ಪಿಪಿ ಹಾಕಿ ರನ್ನಿಂಗ್ ಕಮ್ಮಿ ಓಡ್ತದೆ.
ಹ್ಮ್.
ಹೆಂಗ್ ಹೈಯೆಸ್ಟ್ ಪಿಪಿ ಹಾಕ್ತೇವಲ್ಲ ಅಲ್ಲಿಗೆ ರನ್ನಿಂಗ್ ಹೆಚ್ಚಿಗೆ.
ಇದು ಸ್ಪೆಷಾಲಿಟಿನ ಇದು ಜನನಾಯಕ ಸ್ಪೆಷಾಲಿಟಿ.
ಹೌದಾ? ಇವತ್ತಿಗೆ ನಮಗ್ ಬೈತಾರಣ್ಣ, ಈಗ ವಯಸ್ಸಾಗೈತಿ ಪಿಪಿ ಹಾಕ್ತೀರಿ ನೀವು, ಯಾಕೆ ಹಾಕ್ತೀರಿ ಅಂತ ಕೇಳ್ತಾರ ನಮ್ಗ.
ಹ್ಮ್.
ಆದ್ರ ನಮ್ಮ ಒಳಗಿನ ಮಾತು ಯಾರಿಗೆ ಹೇಳಕ್ ಬರಲ್ಲ ಅಣ್ಣ.
ಹ್ಮ್ ಹ್ಮ್.
ಈಗ ಅದಕ್ಕೆ ಪಿಪಿ ಹಾಕಿದ್ರ ಅದ್ರ ರನ್ನಿಂಗ್ ಹೆಚ್ಚಿಗೆ ಅಣ್ಣ.
ಹ್ಮ್.
ಈಗ ಒಂದ್ ಹುಲಿಗಿನ ಕೊಪ್ಪ ಹಬ್ಬನ ಅಣ್ಣ, ರೀಸೆಂಟ್ ಆಗಿ ಒಂದನೇ ಹಬ್ಬ ಆತು ಹುಲಿಗಿನ ಕೊಪ್ಪ.
ಹ್ಮ್.
ಒಂದನೇ ರೌಂಡ್ ವಯಸ್ಸಾಗೈತಿ ಅಂತ ಬೈಯೋದಕ್ಕೆ ಎಲ್ಲಾರು ಸಣ್ಣ ಕೋಲ್ ಹಾಕಿದ್ವಿ.
ಹ್ಮ್.
ಸೆಂಟ್ರಿಗೆ ಬಂತು ರನ್ನಿಂಗ್ ಕಮ್ಮಿ ಇಟ್ಟು ಬಂತು ರೀ.
ಹ್ಮ್ ಹ್ಮ್.
ಹೊಳ್ಳಿ ಎರಡನೇ ರೌಂಡ್ ಹುಡ್ರೆಲ್ಲ ಬ್ಯಾಡ ಅಣ್ಣ ಅದ ಕೋಲ್ ಹಾಕಣ ಅಂದ್ರ, ಹೊಳ್ಳಿ ಕೋಲ್ ತೆಗೆದು ಅದು 16 ಫೂಟಿನ ಕೋಲ್ ಇತ್ತಣ್ಣ, ತೆಗೆದು ಹೊಳ್ಳಿ ಅದನ್ನ 18.5 ಫೂಟ್ ಕೋಲ್ ಹಾಕಿದ್ವಿ.
ಹ್ಮ್. ಹ್ಮ್.
ಅವಾಗ ರನ್ನಿಂಗ್ ಬೇರೆ ಬಂತಣ್ಣ, ಮತ್ತೆ ಹೆವಿ ರನ್ನಿಂಗ್. ಹೊಳ್ಳಿ ಅದನ್ನ ತೆಗೆದು 20 ಫೂಟ್ ಕೋಲ್ ಹಾಕದ್ಲೆ 20 ಫೂಟ್ ಕೋಲ್ ಹಾಕಿ 4 ರೌಂಡ್ ಬಿಟ್ವಿ ಅಣ್ಣ ಹೊಳ್ಳಿ.
4 ರೌಂಡ್ ಅಣ್ಣ.
4 ರೌಂಡ್ ಅವತ್ತು.
ಹ್ಮ್.
ಅದ್ರಾಗ ಆ ರನ್ನಿಂಗ್ ಅಂತೂ ಅಣ್ಣ ಸಂಜೆಕ್ ಎಲ್ಲಾರು ನಮ್ಮ ಹಾವೇರಿ ಅಧಿಕಾರನ ಹಾಕಿದ್ರು, ಕಿಂಗ್ ಆನಂದ್ ಅಣ್ಣಾರು ಅದು ಇದು ಎಲ್ಲಾ ಅವತ್ತು ಯುವಕ ಇದ್ವು ಅಣ್ಣ.
ಹ್ಮ್. ಹ್ಮ್.
ಹಿಂದ ಮುಂದ್ ನಮ್ಮ ಹಾವೇರಿ ಊರಿನ ಕಾಂಪಿಟೇಷನ್ ಇದ್ವಿ ಎಲ್ಲವು.
ಹ್ಮ್.
ಎಲ್ಲಾರು ಭಾರಿ ಹಬ್ಬ ಇವತ್ತ, ಭಾರಿ ರನ್ನಿಂಗ್ ಅಂತ ಎಲ್ಲಾರು ಹೇಳಿದ್ರು ಅಣ್ಣ.
ಅವತ್ತಿನ ರನ್ನಿಂಗ್ ಮತ್ ಪಿಪಿ ಹೆಂಗ್ ಹೆಚ್ಚಿಗೆ ಹಾಕ್ತಿ ನೋಡೋಣ, ಹಂಗ ಹಬ್ಬ ಹೌದಣ್ಣ. ಅದ್ರದ್ದು ಎಲ್ಲಿ ಕಮ್ಮಿ ಮಾಡಿಲ್ಲ.
ಇವತ್ತಣ್ಣ ನಾವ್ ಈಗ ಹಬ್ಬಕ್ಕೆ ಹೋಗಿರ್ತೇವಣ್ಣ, ಅದ ಹಬ್ಬ ಮಾಡ್ಕೊಂಡ್ ಬಂದ್ರಲ್ಲ ಅದು ಕೋಟಿ ಕೊಟ್ರ ಸಿಗದಂತ ಖುಷಿ ಅಣ್ಣ ಅದ.
ಹಬ್ಬ ಮಾಡ್ಕೊಂಡ್ ಬಂದ್ರಲ್ಲ ಅಣ್ಣ, ಬರೇ ಒಂದ್ ರೌಂಡ್ ಹೊರಗ್ ಬಂದ್ರ ನಮಗ್ ಕೋಟಿ ಕೊಡ್ತೇವ ಅಂದ್ರ ನಾವ್ ಅಷ್ಟ್ ಕುಣಿಯಂಗಿಲ್ಲ ಅಣ್ಣ.
ಹಾ ಅಣ್ಣ.
ಅದ ಲೆಕ್ಕನ ಬೇರೆ ಅಣ್ಣ.
ಹಾ
ಲಪಾಟಿ ಲಪಾಟಿನ ಇರಂಗಿಲ್ಲ, ಅಂಗಿನ ಇರಂಗಿಲ್ಲ, ತುರ್ಯಾಡ್ಕೊಂತ ಬಂದ್ಬಿಡ್ತಾರ. ಒಂದ ರೌಂಡ್ ಹೊರಗ್ ಬರ್ಲಿ ಅದು.
ಹಾ
ಅದ್ ಎರಡನೇ ರೌಂಡ್ ಹೊಕ್ಕೈತಿ ಬಿಡ್ತೈತೆ ವಿಚಾರ ಮಾಡಂಗಿಲ್ಲ.
ಹಾ.
ಒಂದನೇ ರೌಂಡಿಗೆ ಅದರ ಖುಷಿನ ಬೇರೆ ಅಣ್ಣ ಅದ್ರ.
ಇನ್ನೊಂದ ನಾವು ನಮ್ಗ ಒಂದ್ ಹೊತ್ತು ಇರುತ್ತೋ ಇಲ್ಲ ಗೊತ್ತಿಲ್ಲ, ಆದ್ರ ಹೋರಿಗೆ ಮಾತ್ರ ಒಂದ್ ಹೊತ್ತನ ಕಮ್ಮಿ ಮಾಡ್ದಂತಾರ ಅಂದ್ರ ನಮ್ ರೈತರ. ಯಾಕಂದ್ರ ಹೋರಿ ಮಾಲೀಕರ ತಮ್ಗ ಆಗದ ಪರಿಸ್ಥಿತಿಗಳನ್ನ ಲೆಕ್ಕಿಸದೆ ಹೋರಿಗಾಗ ಪರಿಸ್ಥಿತಿನ ಮೊದ್ಲ ನೋಡ್ಕೊಂತಾರ. ಈಗ ಆಲ್ಮೋಸ್ಟ್ ಆಲ್ ನಾವು ಈ ಹಳೇದಾದಂತ ಹೋರಿ ಅಂದ್ರ ಈ ಹೋರಿ ನೋಡಿ ಅಷ್ಟೇ ಅತಿ ಹೆಚ್ಚು ಖುಷಿ ಆಗ್ಬಿಡುತ್ತೆ. ಯಾಕಂದ್ರ ಅಷ್ಟ್ ಚೆನ್ನಾಗ್ ಹೋರಿ ಮೇಯ್ಸ್ಯಾರ, ಅಷ್ಟ್ ಚೆನ್ನಾಗ್ ಹೋರಿ ಇಟ್ಕೊಂಡಾರ, ಅದ ನಮ್ ಖುಷಿ. ಇನ್ನು ಅಭಿಮಾನಿಗೋಸ್ಕರ ಹಬ್ಬ ಮಾಡ್ತಿದ್ದ ಅವಂಗ ನಮ್ಮ ಜನನಾಯಕಿಗೆ ವಯಸ್ಸಾದ ಕಾರಣ ಈಗ ಹಬ್ಬ ಮಾಡಾಕ್ ಕುಂತಿಲ್ಲ. ಈಗ ನೆಕ್ಸ್ಟ್ ಅಣ್ಣ, ಈಗಾದ್ರೆ ಅಭಿಮಾನಿಗಳು ಕೇಳ್ತಿರ್ತಾರ, ನಮ್ ಜನನಾಯಕ ಬರ್ತಾನ ಏನ ಹಬ್ಬಕ್ಕ ಬರ್ತಾನ ಏನ ಅಂತ ಹಿಂಗ್ ಕೇಳ್ತಿರ್ತಾರ. ಅವು ಅದಕ್ಕೆ ಏನಂತಾರ?
ಅಣ್ಣ ಅಭಿಮಾನಿಗಳಿಗೋಸ್ಕರ ಅಣ್ಣ ಅದರ ಜೀವ ಇರೋ ಮಟ್ಟ ನಾ ಹಬ್ಬ ಮಾಡೇ ತಿರ್ತಾನಣ್ಣ. ಹೋರಿ ಮಾತ್ರ ಕಟ್ಟಂಗಿಲ್ಲ ಅಣ್ಣ.
ಹಬ್ಬ ಮಾಡ್ತೇವೆ. ಹ್ಮ್
ನಾಳೆ ಅದು ನೆಲ ಹಿಡಿದ್ ಹೊತ್ನ್ಯಾಗ ಅಷ್ಟ ಹಬ್ಬ ನಿಲ್ಸಾರಣ್ಣ ನಾವು.
ಹ್ಮ್
ಅದು ದೇವ್ರ ಗಟ್ಟಿ ಇಟ್ಟು ಅದಕ್ಕೆ ಇನ್ನೂ 10 ವರ್ಷ ಹಬ್ಬ ಮಾಡಿಸಿದ್ರು ಇದ ವಯಸ್ಸಿನ ಹಬ್ಬ ಮಾಡೇ ತೀರ್ತೇವಣ್ಣ. ಅಭಿಮಾನಿಗಳಿಗಾಗೆ ಕಟ್ಟೇವಣ್ಣ. ಜನಗಳ ನೆಚ್ಚಿನ ನಾಯಕ ಹಾವೇರಿ ಜನನಾಯಕ ಅಂತ ಹೆಸರಿಟ್ಬಿಟ್ಟೇವಿ.
ಹ್ಮ್.
ಅಭಿಮಾನಿಗಳಿಗಾಗಿ ಆ ಜೀವ ಕೊಡಕ್ಕೂ ರೆಡಿ ಅಣ್ಣ ನಾವು.
ಹಾ ಹಾ. ಈಗ ನಾ ಈಗ ನಿಮ್ ಜನನಾಯಕಿಗೆ ಆಹಾರ ಪದ್ಧತಿ ಒಳಗೆ ಏನ್ ಕೊಡ್ತೀರಿ? ಏನ ಸ್ಪೆಷಲ್ ಆಗಿ ಇದಕ್ಕೆ ಏನಾರ ಫುಡ್ ಗಿಡ್ ಮೇಂಟೈನ್ ಮಾಡ್ತೀರಾ ಏನಣ್ಣ? ಎಲ್ಲಾ ಎತ್ತಿ ಕೊಡಂತದ ಕೊಡ್ತೀರಾ?
ಸ್ಪೆಷಲ್ ಆಗಿ ಏನಿಲ್ಲ, ಸ್ಪೆಷಲ್ ಏನು ಕೊಡಂಗಿಲ್ಲ ಅಣ್ಣ ಇದಕ್ಕೆ.
ಹ್ಮ್
ಡೈಲಿ ಏನ ಅದೇ ಬೂಸ, ಅದೇ ನುಚ್ಚು, ಹೊಳ್ಳಿ ಬಿಳಿಜೋಳ ಸೊಪ್ಪಿ, ಹೊಳ್ಳಿ ನಮ್ದು ಹೊಟ್ಟಂತರು ಏನಿಲ್ಲ ಅಣ್ಣ, ಹೊಟ್ಟಿಗಿಟ್ಟು ಇದ ರೌದಿ ಇದ್ರ ಮ್ಯಾಗ ಜೋಪಾನ ಮಾಡೋದಣ್ಣ ನಾವು.
ಹ್ಮ್ ಹ್ಮ್.
ಸ್ಪೆಷಲ್ ಏನು ಕೊಡಂಗಿಲ್ಲ ಅಣ್ಣ. ಮಂದಿ ತತ್ತಿ ಹಾಲು ಹಾಕ್ತಾರ, ಅದನ್ನ ಸತೆ ಹಾಕಂಗಿಲ್ಲ ಅಣ್ಣ ನಾವು. ಯಾಕಂದ್ರೆ ವಯಸ್ಸು ದಕ್ಕಸ್ಕೊಳಕ್ ಆಗಲ್ಲ ಅಂತ ತತ್ತಿ ಹಾಲು ಹಾಕಂಗಿಲ್ಲ ನಾವು.
ಮತ್ತೆ ನಿಮ್ಮ ಜನನಾಯಕ ಸ್ಪೆಷಾಲಿಟಿ ಏನು? ಇದೊಂದು ಸ್ವಭಾವ ಅಂತ ಇರ್ತಾನ, ನಿಮ್ಮ ಅದನ್ನ ಒಡನಾಟ ಹೆಂಗೈತಿ?
ಇದ್ರ ಒಡನಾಟ ಅಂದ್ರ ಅಣ್ಣ ಹಬ್ಬದಲ್ಲಿ ಒಂದು ಕೆಟ್ಟ ಚಾಳಿ ಮಾಡ್ತದಣ್ಣ ಇದು.
ಹಾ.
ಕೈ ಬಿಟ್ಟು ಅಂದ್ರೆ ಎಷ್ಟನೇ ರೌಂಡ್ ಹೊಳ್ಳಿ ಬರ್ತೈತೆ ಗೊತ್ತಿಲ್ಲ ಅಣ್ಣ.
ಹ್ಮ್.
ಹಿಂಗ್ ಹೋಗಿದ್ದ ಅಲ್ಲಿ ಗೆರಿ ಐತೆ ಅಂದ್ರೆ ಅಲ್ಲಿಂದ ಹೊಳ್ಳಿ ಬರ್ತೈತೆ. ಆ ಮೂಮೆಂಟಿಗೆ ನಾವೆಲ್ಲಾರು ಕುಲ್ಲ ಇರ್ಬೇಕು. ಕೈ ಬಿಟ್ಟು ಸುಮ್ ಸರ್ಕೊಂಡ್ಬಿಡೋದು. ಹೊಳ್ಳಿ ಬಂತು ಯಾರಿದ್ರು ಇಕ್ಕರ್ಸಿ ಹೋಗತ್ತ ಮುಂದೆ, ಹಿಂದ ಮುಂದ ನೋಡಂಗೇ ಇಲ್ಲ.
ಓಹೋ.
ಅದು ಇಷ್ಟ ಹೋಗಿ ಹಿಂಗ್ ಹೊಳ್ಳಿ ಬರ್ತೈತಿ, ಯಾರ ರೌಂಡ್ ಬರ್ತೈತೆ ಗೊತ್ತಿಲ್ಲ ಅಣ್ಣ.
ಹ್ಮ್
ಅದಕ್ಕೆ ಯಾವ ಹಬ್ಬದಾಗ ತೀತೈತೆ ಅಲ್ಲಿ ಅಷ್ಟ ಹೊಳ್ತೈತಿ, ಎಲ್ಲಾ ಕಡೆನೂ ಹೊಳ್ಳಂಗಿಲ್ಲ.
ಹ್ಮ್.
ಆ ಹಬ್ಬದಾಗ ಹೊಳ್ಳಿ ಬಂತಂದ್ರ ಅಲ್ಲಿಗೆ ಅಣ್ಣ ಪಿಕಪ್ ಮಾತ್ರ ಹೆವಿ. ಹೊಳ್ಳಿ ಬಂತಂದ್ರ ಹೆವಿ ರನ್ನಿಂಗ್, ಹಿಂಗ್ ಹೋಗಿ ಹೊಳ್ಳಿ ರನ್ನಿಂಗ್ ತಗೊಂಡ್ಬರ್ತೈತಿ.
ಕಪ್ ಸ್ಟಾಪ್.
ಹಾ, ಅಲ್ಲಿಂದ ಪಿಕಪ್ ತಗೊಂತೈತಿ.
ಹಾ.
ಒಮ್ಮಕ್ಕಲೆ ಹಿಂಗ ಕೈ ಬಿಟ್ಟಾಗ ಹಿಂಗ್ ಹೋಗಿ ಹಿಂಗ್ ಬರ್ತಾವ. ನಿಮ್ಗೆ ವಿಡಿಯೋ ಹಾಕ್ತೇನೆ ಅದ್ರದ್ದು. ಹಿಂಗ್ ಹೋಗಿ ಹೊಳ್ಳಿ ಬಂತು ಅಲ್ಲಿ ಹೆವಿ ಪಿಕಪ್ ಅಣ್ಣ ಹೋರಿ. ಅದ್ರ ಸ್ಪೆಷಾಲಿಟಿ ಅಂದ್ರ ಅಣ್ಣ ನಮ್ಗೆ ಕರ್ನಾಟಕ ಪಿಪಿ ಸುಲ್ತಾನ್ ಅಂತ ಹೇಳಿ ಬಿರುದ ಅಭಿಮಾನಿಗಳ ಕೊಟ್ಟಾರಣ. ನಾವು ನೀವು ಇಟ್ಕೊಂಡಿದ್ದಲ್ಲ, ಅಭಿಮಾನಿಗಳು ಕೊಟ್ಟಿದ್ದ. ಇವತ್ತಿಗ ಜನನಾಯಕನಂತ ಪಿಪಿ ಹೊರ ಹೋರಿ ಯಾವ ಇಲ್ಲ ಅಂತ ಹೇಳಿ ಇದ್ರ ಅಭಿಮಾನಿಗಳು ಹೇಳ್ತಾರಣ್ಣ.
ಹ್ಮ್
ನಾವು ನಮ್ ಹೋರಿ ಅಂತ ನಾವು ದೊಡ್ಡದು ಮಾಡಿ ಹೇಳಂಗಿಲ್ಲ ಅದನ್ನ. ಅಭಿಮಾನಿಗಳು ಹೇಳಿದ್ದ ನಾವು ಕೇಳ್ಬೇಕು.
ಹ್ಮ್.
ಎಲ್ಲಾ ಅಭಿಮಾನಿಗಳು ಕೈಯಾಗ ಐತಣ್ಣ. ಯಾಕಂದ್ರಣ್ಣ ಅವ್ರ ಪ್ರೀತಿಸಂತ ಹೋರಿನ ಅವ್ರ ಎಷ್ಟು ಚೆನ್ನಾಗಿ ಅವ್ರ ಒಂದೊಂದ್ ಹೆಸರು ಕೊಡ್ತಾರ ಅಂದ್ರಣ್ಣ ಅದು ಬಾಳ ಖುಷಿ ಅನಸ್ತೈತಣ್ಣ.
ಹೊರಗ ಮಾತ್ರ ಬೇಕಾದಂತ ಸ್ಪೀಡ್ ಇರ್ಲಿ ಅಣ್ಣ, ನೀನ ಬಂದ್ ಏ ಅದ ಯಾಕ ಅಂದ್ರ ನಿನ್ನ ಮಗ್ಲಾಗ ಬಂದ್ ನಿಂತತನ ಆ ಗುಣದ ಹೋರಿ. ಮಗು ಮನಸ್ಸಿನ ಜೀವ ಅಂದ್ರ ಕಮ್ಮಿನ ಅಣ್ಣ ಅದಕ್ಕ. ಇವತ್ತಿಗೆ ಒಂದ್ ಹಗ್ಗ ಹತ್ತಲಂಗ ಹಿಡ್ಕೊಂಡ್ ಅಡ್ಡಾಡ್ತಾವಣ, ಅದ್ ಮುಂದ್ ಮುಂದ್ ಹೊಂಟ್ರೆ ಹಿಂದಿಂದ ಬರ್ತೈತಿ. ಆ ಲೆಕ್ಕಕ್ಕ ಮನ್ಯಾಗ ಮಾತ್ರ ಮಗು ಇದ್ದಂಗ ಮನ್ಯಾಗ.
ಮಗು ತರನ ಅಣ್ಣ. ಜನನಾಯಕ. ಆದಷ್ಟು ನಾವೆಲ್ಲಾರು ಹೋರಿ ಹಬ್ಬ ಬೆಳೆಸ್ಬೇಕ್ರಿ, ಹೋರಿ ಹಬ್ಬ ಉಳಿಸ್ಬೇಕು. ಗೋರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿರ್ತೈತಿ. ಹೋರಿ ಹಬ್ಬ ಬೆಳ್ಸನ್ರಿ, ಹೋರಿ ಹಬ್ಬ ಉಳ್ಸನ್ರಿ. ಜೈ ಹೋರಿ ಹಬ್ಬ.
ಜೈ ಹೋರಿ ಹಬ್ಬ.